ಒಂದು ಹಾಡು ನಮ್ಮ ರಾಷ್ಟ್ರಧ್ವಜದ ಬಗ್ಗೆ ಒಂದು ಹಾಡು. ಎಲ್ಲ ಕಡೆಯೊಳು ಹಾರುತ್ತಿರುವುದು ನಮ್ಮ ರಾಷ್ಟ್ರಧ್ವಜವಿದು, ನಮ್ಮ ರಾಷ್ಟ್ರಧ್ವಜವಿದು. ಎಲ್ಲ ಕಡೆಯೊಳು ಹಾರುತ್ತಿರುವುದು ನಮ್ಮ ರಾಷ್ಟ್ರಧ್ವಜವಿದು. ಹಸಿರು ಕೇಸರಿ ಮಧ್ಯ ಬಿಳುಪು ನಮ್ಮ ರಾಷ್ಟ್ರಧ್ವಜವಿದು. ಹಸಿರು ಕೇಸರಿ ಮಧ್ಯ ಬಿಳುಪು ನಮ್ಮ ರಾಷ್ಟ್ರಧ್ವಜವಿದು. ಎಲ್ಲ ಕಡೆಯೊಳು ಹಾರುತ್ತಿರುವುದು ನಮ್ಮ ರಾಷ್ಟ್ರ ಧ್ವಜವಿದು, ನಮ್ಮ ರಾಷ್ಟ್ರ ಧ್ವಜವಿದು. ಎಲ್ಲ ಕಡೆಯೊಳು ಹಾರುತ್ತಿರುವುದು ನಮ್ಮ ರಾಷ್ಟ್ರ ಧ್ವಜವಿದು. ಹಸಿರು ಸತ್ಯದ, ಕೇಸರಿ ತ್ಯಾಗದ, ಬಿಳುಪು ಧರ್ಮದ ಚಿಹ್ನೆಯು. ಹಸಿರು ಸತ್ಯದ, ಕೇಸರಿ ತ್ಯಾಗದ, ಬಿಳುಪು ಧರ್ಮದ ಚಿಹ್ನೆಯು. ಗಾಂಧಿ ತತ್ವವ ಸಾರಿ ಪೇಳುವುದು ನಮ್ಮ ರಾಷ್ಟ್ರಧ್ವಜವಿದು. ಗಾಂಧಿ ತತ್ವವ ಸಾರಿ ಪೇಳುವುದು ನಮ್ಮ ರಾಷ್ಟ್ರಧ್ವಜವಿದು. ಎಲ್ಲ ಕಡೆಯೊಳು ಹಾರುತ್ತಿರುವುದು ನಮ್ಮ ರಾಷ್ಟ್ರಧ್ವಜವಿದು, ನಮ್ಮ ರಾಷ್ಟ್ರಧ್ವಜವಿದು. ಎಲ್ಲ ಕಡೆಯೊಳು ಹಾರುತ್ತಿರುವುದು ನಮ್ಮ ರಾಷ್ಟ್ರಧ್ವಜವಿದು. ನಮಸ್ಕಾರ.